ಮಹದೇವ್ ಚಂದನಾಳನ್ನು ವಿರಾಟ್ನ ಜೊತೆ ನೋಡಿ ತುಂಬ ಶಾಕ್ ಆಗ್ತಾರೆ. ವಿರಾಟ್ ಚಂದನಾಳ ಕೈ ಹಿಡ್ಕೊಂಡು ಅಲ್ಲಿ ರೆಡಿ ಮಾಡಿದ ಸ್ಟೇಜ್ ಮೇಲೆ ಕರ್ಕೊಂಡು ಬರ್ತಾನೆ. ಹಲೋ ಎವ್ರಿವನ್, I am ಆಡಿ ಅಂತ ಹೇಳಿದ ಕೂಡಲೇ ಅಲ್ಲಿದ್ದ ಮೀಡಿಯಾದವರೆಲ್ಲರೂ ಗುಸುಗುಸು ಶುರು ಮಾಡ್ತಾರೆ. ಆದರೆ ಯಾರಿಗೂ ಕೂಡ ವಿರಾಟ್ನನ್ನು ಕ್ವಶನ್ ಮಾಡೋ ಪರ್ಮಿಷನ್ ಇಲ್ಲದ ಕಾರಣ ಸೈಲೆಂಟಾಗಿ ವಿರಾಟ್ ಏನು ಹೇಳ್ತಾನೋ ಅಂತ ಎದುರು ನೋಡ್ತಿರ್ತಾರೆ. ಮೀಡಿಯಾ ಕಡೆ ನೋಡ್ತಾ ಚಂದನಾಳ ಸೊಂಟ ಹಿಡ್ಕೊಂಡು ಹತ್ತಿರಕ್ಕಿಳೆದು, "Meet my wife Mrs Chandana Virat." ಆ ಮಾತು ಕೇಳಿದ ಕೂಡಲೇ ಪ್ರತಿಯೊಬ್ಬರು ಕೂಡ ಶಾಕ್ ಆಗಿಬಿಡ್ತಾರೆ. ಎಲ್ರಿಗಿಂತ ಹೆಚ್ಚಾಗಿ ಮಹದೇವ್ ಅವರು. ಚಂದನ ಕೂಡ ಶಾಕ್ ಆಗಿ ಹಾಗೆ ಬಿಗಿದು ನಿಂತ್ಬಿಡ್ತಾಳೆ. ಮಹದೇವ್ ಅವರಿಗೆ ಅಸಲು ಏನು ನಡೀತಿದೆಯೋ ಅರ್ಥ ಆಗೋದಿಲ್ಲ. ಇಷ್ಟು ದಿನ ಚಂದನ ಕಿಡ್ನಾಪ್ ಆಗಿದ್ದಾಳೆ ಅಂದ್ಕೊಂಡಿದ್ರು. ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ. ಈಗ ಎದುರಿಗೆ ಕಾಣಿಸ್ತಿದ್ದಾಳೆ. ಆದರೆ ಬೇರೆ ಒಬ್ಬರ ಹೆಂಡತಿಯಾಗಿ ಇವೆಲ್ಲವೂ ಕೂಡ ಅವರಿಗೆ ಸಹಿಸೋದಕ್ಕೆ ಆಗಲಿಲ್ಲ. ಅದಕ್ಕೆ ಹಾಗೆ ಸ್ಟೇಜ್ ಕಡೆ ನೋಡ್ತಿರ್ತಾರೆ. ವಿರಾಟ್ ಇನ್ಫಾರ್ಮೇಷನ್ ಮೀಡಿಯಾದವರಿಗೆ ಕೊಟ್ಟ ಮೇಲೆ ಚಂದನಾಳ ಕಡೆ ನೋಡ್ತಾನೆ. ತನ್ನ ಕಡೆ ನೋಡ್ತಿದ್ದ ಚಂದನಾಳ ಹತ್ರ ಹೋಗಿ, ಏನಾಯಿತು ಸ್ವೀಟ್ ಆರ್ಟ್, ನಿನಗೆ ಸರ್ಪ್ರೈಸ್ ಇಷ್ಟ ಆಗಲಿಲ್ವಾ? ಅಸಲು ನಮ್ಮ ಮದುವೆ ಯಾವಾಗಾಯಿತು ಅಂತ ನೀನು ಯೋಚಿಸ್ತಿದ್ಯಾ ಅಲ್ವಾ? ಹ್ಞೂ ಅಂತ ತಲೆ ಆಡಿಸ್ತಾಳೆ. ನಿನ್ನೆ ರಾತ್ರಿ ನೀನು ಸೈನ್ ಮಾಡಿದೆ, ನಿನ್ನ ಕಾಲೇಜ್ ಪೇಪರ್ಗಳಲ್ಲಿ ನಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಇರಬೇಕು ಅಂತ ಅವಳಿಗೆ ಸಣ್ಣದಾಗಿ ಹೇಳಿ ದೂರ ಸರಿತಾನೆ ವಿರಾಟ್. ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡು ತನ್ನ ಮೇಲೆ ತನಗೆ ಬರ್ತಿರೋ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ತಾ, ನಿಜಕ್ಕೂ ನಾನು ಏನು ಕೆಲಸ ಮಾಡಿದೆ, ಅವನ ಮಾಯೆಯಲ್ಲಿ ಎಷ್ಟು ಬಿದ್ದುಬಿಟ್ಟೆ ಅಂದರೆ ನಿಜ ಯಾವ ಪೇಪರ್ಸ್ ಮೇಲೆ ಸೈನ್ ಮಾಡ್ತಿದ್ದೀನಿ ಅನ್ನೋದು ಕೂಡ ನನಗೆ ಗೊತ್ತಾಗಲಿಲ್ಲ. ಮೊನ್ನೆವರೆಗೂ ಇಲ್ಲೀಗಲ್ ಆಗಿ ನನ್ನ ದೇಹದೊಂದಿಗೆ ಆಟ ಆಡ್ದ, ಇವತ್ತಿನಿಂದ ಲೀಗಲ್ ಹಕ್ಕುಗಳು ಕೂಡ ನಾನೇ ಅವನಿಗೆ ಕೊಟ್ಟುಬಿಟ್ಟೆ. ಇನ್ನಾದರೂ ಲೈಫ್ನಲ್ಲಿ ಆ ಜೈಲಿನಿಂದ ನಾನು ಹೊರಗೆ ಬರೋದಕ್ಕಾಗೋದಿಲ್ವಾ ಅಂತ ಯೋಚಿಸಿದ ಕೂಡಲೇ ಅವಳ ಕಣ್ಣಲ್ಲಿ ಕಣ್ಣೀರು ಬಂದು ಸೇರುತ್ತೆ. ಆಗಲೇ ವಿರಾಟ್ ಮತ್ತೆ ಮೀಡಿಯಾ ಕಡೆ ನೋಡ್ತಾ, ವೆಲ್, ನನ್ನ ವೈಫ್ ಚಂದನ, ಮಿಸ್ಟರ್ ಮಹದೇವ್ ಕುಮಾರ್ ಅವರ ಏಕೈಕ ಡಾಟರ್ ಮತ್ತು ನನ್ನ ವೈಫ್ ತನ್ನ ಹೆಸರಿನ ಮೇಲೆ ಇರೋ ಎಲ್ಲ ಪ್ರಾಪರ್ಟಿಗಳನ್ನು ಈಗ ನನ್ನ ಹೆಸರಿಗೆ ಶಿಫ್ಟ್ ಮಾಡಿದ್ದಾಳೆ ಮತ್ತು ಮಿಸ್ಟರ್ ಮಹದೇವ್ ಅವರ ಹತ್ರ ಇರೋ ಎಲ್ಲ ಶೇರ್ಗಳನ್ನ ನಾನು ಕೊಂಡ್ಕೊಂಡಿದ್ದೀನಿ. ಈಗ ನಾನು ಈ ವಿಲ್ಲಾ ಕೂಡ ಕೊಂಡ್ಕೊತೀನಿ ಅಂತ ವಿರಾಟ್ ಹೇಳಿದ ಕೂಡಲೇ ಚಂದನಾಳಿಗೆ ತನ್ನ ಕಾಲುಗಳು ಕೆಳಗಿನ ಭೂಮಿ ಒಡೆದು ಹೋದಂತ ಅನಿಸುತ್ತೆ. ಅವೆಲ್ಲವೂ ಕೇಳುತ್ತಿದ್ದ ಮಹದೇವ್ ಅವರಿಗೆ ಅಸಲು ಮೈಂಡ್ ಕೆಲಸ ಮಾಡೋದಿಲ್ಲ. ಅಷ್ಟೊಂದು ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿದ ತನ್ನ ಮಗಳು ಇಷ್ಟು ಮೋಸ ಮಾಡ್ತಾಳೆ ಅಂತ ಕನಸಿನಲ್ಲಿಯೂ ಕೂಡ ಅಂದ್ಕೊಂಡಿರಲಿಲ್ಲ. ಅದಕ್ಕೆ ಇನ್ನೂ ಆ ನೋವು ಸಹಿಸೋದಕ್ಕಾಗದೆ ಮನೆ ಒಳಗೆ ಹೋಗ್ಬಿಡ್ತಾರೆ ಮಹದೇವ್. ತಮ್ಮ ಡ್ಯಾಡಿಯನ್ನು ಹಾಗೆ ನೋಡಿ ಅಸಲು ಸಹಿಸೋದಕ್ಕಾಗೋದಿಲ್ಲ ಚಂದನಾಳಿಗೆ. ವಿರಾಟ್ನ ಮೇಲೆ ಇನ್ನೂ ಅಸಹ್ಯ ಹೆಚ್ಚಾಗಿ ಅವನ ಕಡೆ ನೋಡ್ತಾಳೆ. ಅವಳ ಕಣ್ಣುಗಳಲ್ಲಿ ಅಸಹ್ಯ ಸ್ಪಷ್ಟವಾಗಿ ಕಾಣಿಸಿದ್ರಿಂದ ಅವಳ ಸೊಂಟದ ಮೇಲೆ ಇರುವ ಕೈ ಇನ್ನೂ ಗಟ್ಟಿಯಾಗಿ ಬಿಗಿ ಮಾಡ್ತಾನೆ. ಅರ್ಧ ಗಂಟೆ ನಂತರ ಪೇಪರ್ ವರ್ಕ್ಸ್ ಎಲ್ಲವೂ ಮುಗಿದು ಹೋಗುತ್ತೆ. ಇನ್ನು ತನ್ನಿಂದ ಆಗದು ಎಂದು ಸೊಂಟದ ಮೇಲೆ ಇರೋ ವಿರಾಟ್ ಕೈಯನ್ನು ಎಸೆದು ಒಳಗೆ ಓಡ್ತಾಳೆ ಚಂದನ.
ಚಂದನ ಹಾಗೆ ಮಾಡಿದ ಕೂಡಲೇ ಕೋಪವಾಗಿ ಅವಳು ಹೋಗ್ತಿರೋ ಕಡೆ ನೋಡ್ತಾನೆ. ಅದು ನೋಡಿದ ನಿಖಿಲ್ ವಿರಾಟ್ನ ಹತ್ರ ಬಂದು, ಮೀಡಿಯಾದವರು ಎಲ್ಲರೂ ಇಲ್ಲೇ ಇದ್ದಾರೆ, ಕಂಟ್ರೋಲ್ your self ಅಂತ ಸಣ್ಣಗೆ ಹೇಳಿದ ಕೂಡಲೇ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಚಂದನಾಳಿಗೋಸ್ಕರ ಮನೆ ಒಳಗೆ ಹೋಗ್ತಾನೆ ವಿರಾಟ್. ನಿಖಿಲ್ನ ಭುಜದ ಮೇಲೆ ಕೈ ಇಟ್ಟು ಏನಾಯಿತು ಅಂತ ಕೇಳ್ತಾನೆ ಆನಂದ್. ಚಂದನಾಳ ಬಗ್ಗೆ ಯೋಚಿಸ್ತಿದ್ರೆ ತುಂಬ ಭಯ ಆಗ್ತಾ ಇದೆ. ಚಂದನ ಹಾಗೆ ವಿರಾಟ್ಗೆ ಹೇಳದೆ ಒಳಗೆ ಹೋಗದೆ ಇರಬೇಕಿತ್ತು. ಈಗ ವಿರಾಟ್ ತುಂಬ ಕೋಪದಿಂದ ಒಳಗೆ ಹೋಗಿದ್ದಾನೆ ಅಂತ ಹೇಳ್ತಾನೆ ನಿಖಿಲ್. ಈಗೇನು ಮಾಡೋಣ ನಿಖಿಲ್ ಅಂತ ಚಿಂತಿತವಾಗಿ ಕೇಳ್ತಾನೆ ಆನಂದ್. ಚಂದನ ತುಂಬ ಇನ್ನೋಸೆಂಟ್, ಅವಳು ವಿರಾಟ್ನ ಕೋಪವನ್ನು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವು ವರ್ಷಗಳಿಂದ ನಾವಿಬ್ಬರು ಫ್ರೆಂಡ್ಸ್, ನಾನೇ ಅವನ ಕೋಪವನ್ನು ನೋಡಿದ್ರೆ ಭಯ ಪಡ್ತೀನಿ. ಆದರೆ ಚಂದನ ಮೇಲೆ ವಿರಾಟ್ನ ಕೋಪ ಏನೋ ತುಂಬ ಹೈಯಲ್ಲಿರುತ್ತೆ ಅನಿಸುತ್ತೆ ಯಪ್ಪ ಅಂತ ವಿಲ್ಲಾ ಕಡೆ ನೋಡ್ತಾ ಹೇಳ್ತಾನೆ ನಿಖಿಲ್. ಮಹಾದೇವ್ ಅವರನ್ನ ತಪ್ಕೊಂಡು ಅಳ್ತಾಳೆ ಚಂದನ. ಅವಳ ತಲೆ ಸವರ್ತಾ ಇರ್ತಾರೆ ಮಹಾದೇವ್. ಆದರೆ ಅವರ ಕಣ್ಣಲ್ಲಿ ಹೇಳಲಾಗದಂಥ ಕೋಪ ಇರುತ್ತೆ. ಆಗಲೇ ಅಲ್ಲಿಗೆ ವಿರಾಟ್ ಬಂದು ಅವರ ಹತ್ತಿರದಿಂದ ಚಂದನಾಳನ್ನು ತನ್ನ ಕಡೆ ಎಳಿತಾನೆ. ಹಾಗೆ ಎಳೆದಿದ್ರಿಂದ ಹೋಗಿ ಅವನೆದೆಗೆ ಗುತ್ಕೊಂಡು ತಲೆ ಎತ್ತಿ ಅವನ ಕಡೆ ನೋಡಿದ ಚಂದನಾಗೆ ಅಲ್ಲಿ ವಿರಾಟ್ನನ್ನು ನೋಡಿ ಹೆದರು ಬಿಡ್ತಾಳೆ. ಯಾಕಂದರೆ ವಿರಾಟ್ನ ಮುಖದಲ್ಲಿ ಕೋಪ ಅಷ್ಟು ಸ್ಪಷ್ಟವಾಗಿ ಚಂದನಾಳಿಗೆ ಕಾಣಿಸುತ್ತೆ ಆ ಟೈಮ್ನಲ್ಲಿ. ಮಹಾದೇವ್ ವಿರಾಟ್ನ ಕಡೆ ಕೋಪವಾಗಿ ನೋಡ್ತಾ, ನಿನಗೆ ಎಷ್ಟು ಧೈರ್ಯ ಇದ್ದರೆ ನನ್ನ ಮಗಳನ್ನ ಕಿಡ್ನಾಪ್ ಮಾಡ್ತೀಯಾ ಅಂತ ಗಟ್ಟಿಯಾಗಿ ಕಿರ್ಚ್ತಾರೆ. ಯಾಕಂದರೆ ಆಗಲೇ ಚಂದನ ಅವನಿಗೆ ಎಲ್ಲ ವಿಷಯಗಳನ್ನು ಹೇಳಿರ್ತಾಳೆ. ಡೆವಿಲ್ ಸ್ಮೈಲ್ನೊಂದಿಗೆ ಅವನ ಕಡೆ ನೋಡ್ತಾ, ಓಹೋ, ಈ ಗ್ಯಾಪ್ನಲ್ಲಿಯೇ ನನ್ನ ವೈಫ್ ನಿನ್ನೊಂದಿಗೆ ಎಲ್ಲ ವಿಷಯಗಳು ಹೇಳಿಬಿಟ್ಲಾ ಅಂತ ಇನ್ನೂ ಏನೋ ಹೇಳೋ ಟೈಮ್ಗೆ ಅಲ್ಲಿಗೆ ನಿಖಿಲ್ ಬರ್ತಾನೆ. ವಿರಾಟ್ ನಿಖಿಲ್ನ ಕಡೆ ನೋಡಿ ಏನೋ ಸನ್ನೆ ಮಾಡಿದ ಕೂಡಲೇ ಚಂದ್ರಾಳ ಕುತ್ತಿಗೆ ಮೇಲೆ ಏನೋ ಇಂಜೆಕ್ಟ್ ಮಾಡ್ತಾನೆ ನಿಖಿಲ್. ತಕ್ಷಣವೇ ಅವಳು ವಿರಾಟ್ ಮೇಲೆ ವಾಲ್ ಬಿಡ್ತಾಳೆ. ಅವೆಲ್ಲವೂ ನೋಡ್ತಿದ್ದ ಮಹಾದೇವ್ ಶಾಕ್ ಆಗಿಬಿಡ್ತಾರೆ. ಜಾಗರೂಕತೆಯಿಂದ ಕರೆದುಕೊಂಡು ಹೋಗು ಅಂತ ವಿರಾಟ್ ಹೇಳಿದ ಕೂಡಲೇ ಚಂದನಾಳನ್ನು ಎತ್ಕೊಂಡು ಅಲ್ಲಿಂದ ಹೊರಗೆ ಕರ್ಕೊಂಡು ಹೋಗ್ಬಿಡ್ತಾನೆ ನಿಖಿಲ್. ಮಹಾದೇವ್ ಮತ್ತು ವಿರಾಟ್ ಒಬ್ರಿಗೊಬ್ಬರು ಎದುರಾಗಿ ನಿಂತ್ಕೊಂಡಿರ್ತಾರೆ. ನನ್ನನ್ನು ನಾಶ ಮಾಡೋದಕ್ಕೆ ನನ್ನ ಮಗಳನ್ನು ಯೂಸ್ ಮಾಡ್ತೀಯಾ ಅಂತ ಕೋಪವಾಗಿ ಕೇಳ್ತಾರೆ ಮಹಾದೇವ್. ನಿನ್ನ ಮಗಳು ಅಲ್ಲ, ಈಗ ನನ್ನ ವೈಫ್. ನನ್ನ ವೈಫ್ಗೆ ನಿನ್ನೊಂದಿಗೆ ಯಾವುದೇ ರಿಲೇಷನ್ ಇಲ್ಲ. ಅಸಲು ನಿನಗೆ ನನ್ನ ಮೇಲೆ ಯಾಕೆ ದ್ವೇಷ? ಯಾರು ನೀನು? ಮತ್ತು ಈ ಎಲ್ಲದರ ಮಧ್ಯೆ ನನ್ನ ಮಗಳನ್ನು ಯಾಕೆ ಕರ್ಕೊಂಡು ಬಂದಿದೀಯಾ ಅಂತ ಗಟ್ಟಿಯಾಗಿ ಕೇಳ್ತಾರೆ ಮಹಾದೇವ್ ಅವರು.
ಅವನ ಮಾತುಗಳಿಗೆ ಒಂದು ರೀತಿಯ ಸ್ಮೈಲ್ ಬಂದು ಸೇರುತ್ತೆ ವಿರಾಟ್ನ ಮುಖದ ಮೇಲೆ. ಅವನ ಹತ್ರ ಬಂದು, ನೀನು ಮಾಡಿದ ತಪ್ಪು ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ ನಿನ್ನ ಮಗಳು ಕೂಡ ಅನುಭವಿಸ್ಬೇಕಲ್ವೇ? 15 ವರ್ಷಗಳ ಹಿಂದೆ ನೀನು ಮತ್ತು ನಿನ್ನೊಂದಿಗೆ ಕೆಲವು ಜನ ಸೇರಿ ಮಾಡಿದ್ದಕ್ಕೆ ಒಂದೊಂದೇ ಉತ್ತರ ನಾನು ಕೊಡ್ತೀನಿ. ಮತ್ತು ಒನ್ ಮೋರ್ ಥಿಂಗ್, ನನ್ನ ಚಂದನಾಳಿಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ಈ ವಿಷಯ ನಿನ್ನ ಮೈಂಡ್ನಲ್ಲಿ ಗಟ್ಟಿಯಾಗಿ ಫಿಕ್ಸ್ ಆಗಿಬಿಡು ಅಂತ ವಿರಾಟ್ ಹೇಳಿದ ಕೂಡಲೇ ಆ ವಾಯ್ಸ್ಗೆ ಒಂದು ಕ್ಷಣ ಮಹಾದೇವ್ ಅವರು ಕೂಡ ಹೆದರ್ತಾರೆ. ಅದು ನೋಡಿದ ವಿರಾಟ್ ಇನ್ನು ಅಲ್ಲೇ ಇದ್ದು ಟೈಮ್ ವೇಸ್ಟ್ ಮಾಡದೆ ಅಲ್ಲಿಂದ ಹೊರಗೆ ಬಂದುಬಿಡ್ತಾನೆ. ವಿರಾಟ್ ಹೋದ್ಮೇಲೆ ಸೋಫಾದಲ್ಲೇ ಕೂತು 15 ವರ್ಷಗಳ ಹಿಂದಿನ ಮಾತಿಗೆ ಅವನಿಗೆ ಏನೇನೋ ನೆನಪಾಗುತ್ತೆ. ಈಗ ನಾನೇನು ಮಾಡಬೇಕು? ಅವನು ನನ್ನಿಂದ ಎಲ್ಲಾನು ಕಿತ್ಕೊಂಡ, ನನ್ನ ಮಗಳ ಸಮೇತ ಅಂತ ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಈಗ ನನಗವರ ಅವಶ್ಯಕತೆ ಇದೆ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಕೋಪವಾಗಿ ಹೊರಗೆ ಬಂದು ಕಾರ್ನಲ್ಲಿ ಹೋಗಿ ಕೂತ್ಕೊಳ್ತಾನೆ. ತನ್ನ ಪಕ್ಕದಲ್ಲಿ ಪ್ರಜ್ಞೆ ಇಲ್ಲದ ಚಂದನಾಳನ್ನು ನೋಡಿದ ಕೂಡಲೇ ಇಷ್ಟರಲ್ಲೇ ತನ್ನ ಕೈಯನ್ನು ಎಸೆದು ಒಳಗೆ ಓಡಿದ್ದು ನೆನಪಾಗುತ್ತೆ ವಿರಾಟ್ಗೆ. ಗಟ್ಟಿಯಾಗಿ ಮುಸುರಿ ಬಿಗಿದು ಅವಳ ಕಡೆ ಕೋಪವಾಗಿ ನೋಡ್ತಿರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಚಂದನಾಳಿಗೆ ಪ್ರಜ್ಞೆ ಬಂದು ಸುತ್ತಲೂ ನೋಡ್ತಾಳೆ. ತಾನು ಕಾರ್ನಲ್ಲಿದ್ದಿದ್ದರಿಂದ ಪಕ್ಕಕ್ಕೆ ನೋಡಿದಾಗ ತಾನೇ ಕೋಪವಾಗಿ ನೋಡ್ತಿದ್ದ ವಿರಾಟ್ ಕಾಣಿಸಿದ ಕೂಡಲೇ ಭಯದಿಂದ ನಡುಗ್ ಹೋಗ್ತಾಳೆ. ವಿರಾಟ್ ಕೋಪದಿಂದ ಚಂದನ ಭಯದಿಂದ ಒಬ್ರಿಗೊಬ್ರು ನೋಡ್ಕೊಳ್ಳೋ ಟೈಮ್ನಲ್ಲಿಯೇ ಮನೆ ಬಂದಿದ್ದರಿಂದ ಕಾರ್ ನಿಲ್ಲುತ್ತೆ. ತಕ್ಷಣವೇ ಅವಳ ಕೈ ಹಿಡ್ಕೊಂಡು ಒಳಗೆ ಕರ್ಕೊಂಡು ಹೋಗ್ತಾನೆ. ಅವರ ರೂಮ್ ಬಂದ ಕೂಡಲೇ ವಿರೋಧವಾಗಿ ಅವಳನ್ನು ಈ ಸಾರಿ ಚಂದನಾಳಿಗೆ ಕೂಡ ತುಂಬ ಕೋಪ ಬರುತ್ತೆ. ತನ್ನೊಂದಿಗೆ ಎಷ್ಟು ಮಾಡಿದ್ರೂ ಅವಳು ಸಹಿಸ್ಕೊಂಡ್ಳು. ಆದರೆ ಇವತ್ತು ಅವರ ಡ್ಯಾಡಿಯ ಸಿಚುವೇಶನ್ ನೋಡಿದ ಚಂದನಾಳಿಗೆ ತುಂಬ ಕೋಪ ಬಂದು ತಕ್ಷಣವೇ ಮೇಲೆದ್ದು ವಿರಾಟ್ನ ಕಾಲರ್ ಹಿಡ್ಕೊಂಡು ತನ್ನ ಕಡೆ ಎಳೆದು ಕೋಪವಾಗಿ ಅವನ ಕಣ್ಣಲ್ಲಿ ನೋಡ್ತಾ, ನಮ್ಮ ಡ್ಯಾಡಿಯೊಂದಿಗೆ ಅಸಲು ನಿಮಗೆ ಏನು ಪ್ರಾಬ್ಲಮ್ ಇದೆ, ಯಾಕೆ ಹೀಗೆ ನಮ್ಮ ಮೇಲೆ ಸೇಡು ತೀರಿಸ್ಕೊಳ್ತಿದ್ದೀರಿ ಅಂತ ಗಟ್ಟಿಯಾಗಿ ಕಿರ್ಚ್ತಾಳೆ. ಚಂದನ ತನ್ನ ಕಾಲರ್ ಹಿಡಿದ ಕೂಡಲೇ ವಿರಾಟ್ನ ಕೋಪ ಪೀಕ್ ಹೋಗಿ ಅವಳೆರಡೂ ಕೈಗಳನ್ನ ಹಿಡ್ಕೊಂಡು ಹಿಂದಕ್ಕೆ ಮಡಚಿ ಅವಳೆರಡು ಕೆನ್ನೆಗಳನ್ನ ಒತ್ತಿ, ನಿನಗೆಷ್ಟು ಧೈರ್ಯ ಇದ್ದರೆ ಈ ವಿರಾಟ್ನ ಕಾಲರ್ ಹಿಡಿತೀಯಾ ಅಂತ ವಿರೋಧವಾಗಿ ಅವಳನ್ನು ತಳ್ಳಿಬಿಡ್ತಾನೆ. ಕೆಳಗೆ ಬೀಳದೆ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು, ನಾನು ಇಲ್ಲಿರೋದಿಲ್ಲ, ನಮ್ಮ ಡ್ಯಾಡಿ ಹತ್ರ ಹೋಗ್ಬಿಡ್ತೀನಿ ಅಂತ ಗಟ್ಟಿಯಾಗಿ ಕಿರ್ಚ್ತಾ ಅಲ್ಲಿಂದ ಹೋಗ್ತಿದ್ದ ಚಂದನಾಳ ಕೂದಲನ್ನು ಹಿಡ್ಕೊಂಡು ತನ್ನ ಹತ್ರ ಕೆಳೆದು, ನನ್ನಿಂದ ದೂರ ಹೋಗ್ತೀಯಾ, ಮತ್ತೆ ನಿನ್ನ ಮೈಂಡಿಗೆ ನನ್ನಿಂದ ದೂರ ಹೋಗಬೇಕು ಎಂಬ ಥಾಟ್ ಬಂತಲ್ವಾ ಅಂತ ಕೋಪವಾಗಿ ಕಿರ್ಚುತ್ತಾ, ಇವತ್ತು ನಿನಗೆ ಅಂತ ಶಿಕ್ಷೆ ಕೊಡ್ತೀನಿ ಅಂದರೆ ಇನ್ನೆಂದಿಗೂ ಲೈಫ್ನ ನನ್ನಿಂದ ಹೋಗಬೇಕು ಅಂತ ಯೋಚಿಸೋದಕ್ಕೂ ಕೂಡ ನಿನ್ನ ಮೈಂಡ್ಗೆ ನೀನು ನನ್ನೊಂದಿಗೆ ಈ ರೀತಿ ಮಾತಾಡಿದ್ದಕ್ಕೆ ನಿನಗೆ ರೆಕ್ಕೆಗಳು ಬಂದಿದೆ ಅಲ್ವಾ ಅಂತ ಅವಳು ಭುಜ ಹಿಡ್ಕೊಂಡು ಆ ರೂಮಿಗೆ ಎಳ್ಕೊಂಡು ಹೊರಗೆ ಹೋಗ್ತಾನೆ ವಿರಾಟ್. ಆ ಮಾತಿಗೆ ಚಂದನ ಹೆದರ್ಕೊಳ್ತಾಳೆ. ಮತ್ತೆ ಅವಳ ಕಣ್ಣುಗಳ ಎದುರಿಗೆ ಬೆಲ್ಟ್ನಿಂದ ಹೊಡೆದ ಸೀನ್ ನೆನಪಾದ ಕೂಡಲೇ ನಡಗ್ ಹೋಗ್ತಾಳೆ. ವಿರಾಟ್ ಅವಳನ್ನು ಒಂದು ಬೇರೆ ರೂಮು ಕರ್ಕೊಂಡು ಹೋಗಿ ಒಂದು ಮೂಲೆಗೆಸೆದು ಅವಳ ಕಾಲುಗಳಿಗೆ ಸಂಕಲೆಗಳನ್ನ ಕಟ್ಟಿಬಿಡ್ತಾನೆ. ಪ್ಲೀಸ್ ಹೀಗೆ ಮಾಡಬೇಡಿ, ನಾನಿಲ್ಲೊಬ್ಳೇ ಇರೋದಕ್ಕಾಗೋದಿಲ್ಲ ಅಂತ ಅಳುತ್ತಾ ಬೇಡ್ಕೊಳ್ತಾಳೆ ಚಂದನ. ಕಾಲುಗಳನ್ನ ಲಾಕ್ ಮಾಡಿದ್ಮೇಲೆ ಅವಳ ದವಡೆಗಳನ್ನು ಎರಡನ್ನ ಒತ್ತಿ, ನಾನು ತಪ್ಪು ಮಾಡಿದವರನ್ನು ಕ್ಷಮಿಸೋದಿಲ್ಲ, ಓನ್ಲಿ ಶಿಕ್ಷೆ ಕೊಡ್ತೀನಿ. I think last time ನಿನಗೆ ತಕ್ಕ ಶಿಕ್ಷೆ ಆಗಲಿಲ್ಲ, ಅದಕ್ಕೆ ನೀನು ಮತ್ತೆ ಅದೇ ತಪ್ಪು ಮಾಡಬೇಕು ಅಂತ ಅಂದ್ಕೊಂಡೆ. ಈ ಸಾರಿ ಎಲ್ಲಿಯೂ ಯಾವುದೇ ಲೋಪ ಬರ್ದಂತೆ ನೋಡ್ಕೊಳ್ತೀನಿ. ಈ ಶಿಕ್ಷೆಯ ನಂತರ ನಿನ್ನ ಲೈಫ್ನಲ್ಲಿ ನೀನು ನನ್ನಿಂದ ಹೋಗಬೇಕು ಅಂತ ನಿನ್ನ ಕನಸಿನಲ್ಲಿಯೂ ಕೂಡ ಅಂದ್ಕೊಳ್ಳೋದಿಲ್ಲ ಅಂತ ಅವಳ ಕಡೆ ನೋಡ್ತಾ, ನಿನಗೆ ಕತ್ತಲೆ ಅಂದರೆ ಭಯ ಅಲ್ವಾ? ಈಗ ರಾತ್ರಿಯೆಲ್ಲ ನೀನು ಇದೇ ಕತ್ತಲೆ ರೂಮಲ್ಲಿ ಇರ್ತೀಯ ಅಂತ ಡೋರ್ ಹೊರಗಿಂದ ಲಾಕ್ ಮಾಡ್ಕೊಂಡು ಹೋಗ್ಬಿಡ್ತಾನೆ ವಿರಾಟ್. ಗಟ್ಟಿಯಾಗಿ ಅಳ್ತಾ, ಪ್ಲೀಸ್ ನನ್ನ ಬಿಟ್ಬಿಡಿ ಅಂತ ಕಿರ್ಚ್ತಾಳೆ ಚಂದನ. ಹಾಗೆ ಅಳ್ತಾ ಅಳ್ತಾ ಸ್ವಲ್ಪ ಹೊತ್ತಿಗೆ ಸೈಲೆಂಟಾಗಿ ಆ ರೂಮ್ ಇಡೀ ನೋಡ್ತಾಳೆ. ಅವಳಿಗೆ ಏನೂ ಕಾಣಿಸೋದಿಲ್ಲ, ಕತ್ತಲು ತುಂಬಿರುತ್ತೆ. ತುಂಬ ಭಯ ಕೂಡ ಅನಿಸುತ್ತೆ. ಕಣ್ಣು ತೆರೆದ್ರೆ ಭಯ ಆಗನ್ಸಿದ್ರಿಂದ ಕಣ್ಣು ಮುಚ್ಕೊಂಡು ಹಾಗೆ ಮೂಲೆ ಇದ್ದು ಬಿಡ್ತಾಳೆ ಚಂದನ. ಚಂದನಾಳ ಫೋಟೋಸ್ ಇರೋ ರೂಮ್ ಒಳಗೆ ಹೋಗ್ತಾನೆ ವಿರಾಟ್. ಅಲ್ಲಿ ಕೆಲವು ಕಲರ್ಸ್ ಪೇಂಟಿಂಗ್ ಬೋರ್ಡ್ ಎದುರಾಗಿ ಕೂತು ಆರ್ಟ್ ಹಾಕಲು ಶುರು ಮಾಡ್ತಾನೆ. 2 ಗಂಟೆಗಳ ನಂತರ ಆರ್ಟ್ ಪೂರ್ತಿ ಆಗಿದ್ದರಿಂದ ತೀಕ್ಷ್ಣವಾಗಿ ಆ ಆರ್ಟ್ ಕಡೆ ನೋಡ್ತಾನೆ. ಆಫ್ಟರ್ನೂನ್ ಪಿಸ್ತಾ ಗ್ರೀನ್ ಕಲರ್ ಮಿಡ್ಡಿಯಲ್ಲಿರೋ ಚಂದನಾಳ ಪಿಕ್ ಆ್ಯಸ್ it is ಹಾಗೆ ಹಾಕ್ತಾನೆ ವಿರಾಟ್. ಅದು ನೋಡಲು ಹೇಗಿರುತ್ತೆ ಅಂದರೆ ಡೈರೆಕ್ಟ್ ಚಂದನಾಳನ್ನೇ ಕರೆತಂದು ಅಲ್ಲಿ ನಿಲ್ಲಿಸಿದಂತೆ ಇರುತ್ತೆ. ಆ ಪೇಂಟಿಂಗ್ ಕಡೆ ನೋಡ್ತಾ, ನನಗೆ ಕೋಪ ಬರೋ ಕೆಲಸಗಳು ಯಾಕೆ ಮಾಡ್ತಿದ್ಯಾ ನೀನು? ಇವತ್ತು ಮತ್ತೆ ನನ್ನ ಕೋಪ ತರಿಸ್ದೆ, ಆದರೆ ಇದರಲ್ಲಿ ನನ್ನ ತಪ್ಪೇನಿಲ್ಲ, ತಪ್ಪೆಲ್ಲ ನಿಂದೆ. ಅಸಲು ನೀನು ನನ್ನನ್ನು ಬಿಟ್ಟು ಅವನ ಹತ್ರ ಹೋಗಬೇಕು ಅಂತ ಹೇಗೆ ಅಂದ್ಕೊಂಡೆ? ನೀನು ನನ್ನಿಂದ ದೂರ ಹೋಗ್ತೀನಿ ಎಂಬ ಮಾತನ್ನು ನಾನು ಹೇಗೆ ಸಹಿಸ್ತೀನಿ ಅಂತ ಅಂದ್ಕೊಂಡೆ ಅಂತ ಹುಚ್ಚನಂತೆ ನಗೋದಕ್ಕೆ ಶುರು ಮಾಡ್ತಾನೆ. ಆ ತಕ್ಷಣವೇ ಸೈಲೆಂಟಾಗಿ ಆ ಪೇಂಟಿಂಗ್ ಕಡೆ ತೀಕ್ಷ್ಣವಾಗಿ ನೋಡುತ್ತಾ, ನೀನು ನನ್ನ ಚಂದನ, ಓನ್ಲಿ ಮೈ ಚಂದನ ಅಂತ ರಾತ್ರಿಯೆಲ್ಲ ಆ ಪೇಂಟಿಂಗ್ ರೂಮ್ನಲ್ಲಿ ಇದ್ದುಬಿಡ್ತಾನೆ. ಮಾರ್ನಿಂಗ್ 5ಕ್ಕೆ ಕಣ್ತೆರೆದು ಚಂದನಾಳನ್ನ ಇಟ್ಟ ಆ ರೂಮ್ಗೆ ಹೋಗಿ ನೋಡ್ತಾನೆ. ಭಯದಿಂದ ಮೂಲೆಗೆ ಮುಚ್ಚಿ ಮಲಗಿರ್ತಾಳೆ ಚಂದನ. ಅವಳ ಹತ್ರ ಹೋಗಿ ಮೊಣಕಾಲುಗಳ ಮೇಲೆ ಕೂತ್ಕೊಂಡು ಮುಖದ ಮೇಲಿನ ಕೂದಲನ್ನು ಪಕ್ಕಕ್ಕೆ ಸರಿಸಿ ಕಾಲುಗಳಿಗಿದ್ದ ಸಂಕೋಲೆಗಳನ್ನ ತೆಗೆದು ಅವಳನ್ನ ಎತ್ಕೊಂಡು ಅಲ್ಲಿಂದ ತನ್ನ ರೂಮಿಗೆ ಕರ್ಕೊಂಡು ಹೋಗ್ಬಿಡ್ತಾನೆ. ಚಂದನ ಆ ಟೈಮ್ನಲ್ಲಿ ಮಲಗಿರ್ತಾಳೆ. ಅದಕ್ಕೆ ತನಗೆ ನಡೀತಿರೋ ಯಾವ ವಿಷಯಗಳು ಕೂಡ ಗೊತ್ತಿರೋದಿಲ್ಲ. ಚಂದನಾಳನ್ನು ಬೆಡ್ ಮೇಲೆ ಮಲಗಿಸಿ ಅವಳ ಪಕ್ಕದಲ್ಲಿ ಸೇರಿ ಅವಳ ಕಡೆ ನೋಡುತ್ತಲೇ ಚಂದನಾಳ ಸೊಂಟ ಸುತ್ತ ಕೈ ಹಾಕಿ ಕಣ್ಣು ಮುಚ್ಕೊಳ್ತಾನೆ ವಿರಾಟ್. ಮಾರ್ನಿಂಗ್ 10ಕ್ಕೆ ಕಣ್ಣು ತೆರಿತಾನೆ ಚಂದನ. ತಾನು ಬೆಡ್ ಮೇಲಿರೋದನ್ನು ನೋಡಿ ಫಸ್ಟ್ ಶಾಕ್ ಆಗಿಬಿಡ್ತಾಳೆ. ಸುತ್ತಲೂ ನೋಡಿ ಬೆಡ್ ಇಳಿಯೋಣ ಅಂದ್ಕೊಳ್ಳೋ ಚಂದನಾಗೆ ತನ್ನ ಸೊಂಟ ಸುತ್ತ ಕೈ ಹಾಕಿ ಗಟ್ಟಿಯಾಗಿ ಹಿಡ್ಕೊಂಡು ಮಲಗಿದ ವಿರಾಟ್ ಕಾಣಿಸಿದ ಕೂಡಲೇ ಅವನ ಕಡೆ ನೋಡ್ತಾಳೆ. ಬಿಟ್ಟರೆ ಎಲ್ಲಿಗಾದರೂ ಓಡು ಹಾಕ್ತಾಳೋ ಏನೋ ಎಂಬಂತೆ ಗಟ್ಟಿಯಾಗಿ ಇಟ್ಕೊಂಡಿರ್ತಾನೆ ವಿರಾಟ್.
ಅವನ ಕಡೆ ನೋಡ್ತಾ, ಮಲಗಿದಾಗ ಎಷ್ಟು ಅಮಾಯಕನಾಗಿರ್ತಾನೋ, ಎದ್ದ ಮೇಲೆ ಅದಕ್ಕಿಂತ ದೊಡ್ಡ ರಾಕ್ಷಸ. ನಿನ್ನೆ ನನ್ನ ಕರ್ಕೊಂಡು ಹೋಗಿ ಒಂದು ಕತ್ತಲೆ ಕೋಣೆಯಲ್ಲಿ ಹಾಕ್ಬಿಟ್ಟ. ನೀನು ನಿಜಕ್ಕೂ ಒಳ್ಳೆಯವನಲ್ಲ, ಬ್ಯಾಡ್ ಬಾಯ್ ಅಂತ ಅಂದ್ಕೊಳ್ತಿರೋ ಚಂದನಾಳ ಮೇಲೆ ಸೇರಿಕೊಂಡು ಅವಳ ಕಡೆ ನೋಡ್ತಾನೆ ವಿರಾಟ್. ಸಡನ್ನಾಗಿ ವಿರಾಟ್ ತನ್ನ ಮೇಲೆ ಬಂದಿದ್ದರಿಂದ ಗಾಬರಿ ಆಗ್ತಾಳೆ. ಆ್ಯಕ್ಚುಲಿ ವಿರಾಟ್ ಯಾವಾಗಲೂ ಎದ್ದಿದ್ದ, ಆದರೆ ಚಂದನ ಎದ್ದ ಮೇಲೆ ಏನು ಮಾಡ್ತಾಳೋ ಅಂತ ಹಾಗೆ ಕಣ್ಣು ಮುಚ್ಕೊಂಡು ಅವಳು ಹೇಳಿದ ಮಾತುಗಳೆಲ್ಲ ಕೇಳ್ದ. ಈಗ ಅವನ ಕಣ್ಣುಗಳಲ್ಲಿ ನೋಡ್ತಾ ಇರ್ತಾನೆ. ವಿರಾಟ್ ಕಡೆ ನೋಡ್ತಾ, ಈ ರಾಕ್ಷಸ ನನ್ನ ಮಾತುಗಳನ್ನೆಲ್ಲ ಕೇಳಿಬಿಟ್ನಾ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ ಚಂದನ. ಅವಳ ಕೆನ್ನೆಗಳನ್ನ ಸವರುತ್ತಾ, ನಾನು ಹೇಗಿದ್ರೂ ಕೂಡ ನಿನ್ನವನೇ ಸ್ವೀಟಾರ್ಟ್ ಅಂತ ಅವಳ ತುಟಿಗಳನ್ನ ತಲುಪ್ತಾನೆ ವಿರಾಟ್. ಶಾಕ್ ಆಗ್ತಾ ಅವನ ಕಡೆ ನೋಡ್ತಿರ್ತಾಳೆ. ಅವಳು ವಿರಾಟ್ನನ್ನು ತಡಿಲಿಲ್ಲ, ತಡಿಬೇಕು ಅಂತ ಕೂಡ ಅಂದ್ಕೊಳ್ತಿಲ್ಲ. ಯಾಕಂದರೆ ತಡೆದ್ರೂ ಏನೂ ಪ್ರಯೋಜನ ಆಗೋದಿಲ್ಲ. ಆದ್ದರಿಂದ ಹಾಗೆ ಸೈಲೆಂಟಾಗಿರ್ತಾಳೆ. ಅವನು ಮಾತ್ರ ಕಿಸ್ನಲ್ಲಿ ಡೀಪ್ನೆಸ್ ಹೆಚ್ಚಿಸ್ತಾ ತುಂಬ ಫೀಲ್ನೊಂದಿಗೆ ಕಿಸ್ ಮಾಡ್ತಾ ಇರ್ತಾನೆ. ಒಂದು 15 ನಿಮಿಷಗಳ ನಂತರ ಅವಳ ತುಟಿಗಳನ್ನ ಬಿಟ್ಟು ಕುತ್ತಿಗೆ ಮೇಲೆ ಚಿಕ್ಕ ಚಿಕ್ಕದಾಗಿ ಮುತ್ತು ಕೊಡ್ತಾ ಗಟ್ಟಿಯಾಗಿ ಉಸಿರು ತೆಗೆದುಕೊಳ್ತಾ ತನ್ನ ಫೀಲಿಂಗ್ಸ್ಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ತಾನೆ ವಿರಾಟ್. ಸಡನ್ನಾಗಿ ವಿರಾಟ್ನನ್ನು ತನ್ನ ಮೇಲಿಂದ ಪಕ್ಕಕ್ಕೆ ತಳ್ತಾ, ನೀವೆಷ್ಟು ಭಾರವಾಗಿದ್ದೀರಿ ಹೇಳಿ ನನ್ನ ಮೇಲಿಂದ ಅಂತ ಹೇಳ್ತಾಳೆ ಚಂದನ. ಇಂಚು ಕೂಡ ಅವಳ ಮೇಲಿಂದ ಕದಲದೆ ಹಾಗೆ ಇದ್ದ ವಿರಾಟ್ ತಲೆ ಎತ್ತಿ ಅವಳ ಕಡೆ ನೋಡ್ತಾನೆ. ಅವನು ಹಾಗೆ ನೋಡಿದ ಕೂಡಲೇ, ಅಬ್ಬಾ ಒಂದೆರಡು ನಿಮಿಷ ಸೈಲೆಂಟಾಗಿದ್ದರೆ ಅವನೇ ಪಕ್ಕಕ್ಕೆ ಹೋಗ್ಬಿಡ್ತಾನಲ್ವಾ, ಈಗ ಈ ರಾಕ್ಷಸ ಏನು ಮಾಡ್ತಾನೋ ಏನೋ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾಳೆ ಚಂದನ. ವಿರಾಟ್ ಎಕ್ಸ್ಪ್ರೆಷನ್ಸ್ ಇಲ್ಲದೆ ಅವಳ ಕಡೆ ನೋಡಿದ್ರಿಂದ ಆ ನೋಟಕ್ಕೆ ಹೆದರ್ಬಿಡ್ತಾಳೆ ಚಂದನ. ಅವಳ ತುಟಿಗಳ ಮೇಲೆ ಹೆಬ್ಬೆರಳಿನಿಂದ ಸವರುತ್ತಾ, ನಾನು ಭಾರವಾಗಿದ್ದೀನಾ ಅಂತ ಕೇಳ್ತಾನೆ ವಿರಾಟ್. ಅದು ನೀವು, ನಾನು ಆ್ಯಕ್ಚುಲಿ ಅಂತ ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡು, ಬಾಡಿ ಬಿಲ್ಡರ್ನಂತೆ ಇರೋ ನೀವು ನನ್ನಂಥ ಚಿಕ್ಕ ಬರ್ಡ್ನಂತೆ ಇರೋ ಚಿಕ್ಕ ಹುಡುಗಿ ಮೇಲೆ ಬಿದ್ದರೆ ನಾನು ಏನಾಗ್ಬಿಡಬೇಕು ಅಂತ ಅಮಾಯಕವಾಗಿ ಹೇಳ್ತಾಳೆ ಚಂದನ. ಆ ಕ್ಯೂಟ್ನೆಸ್ಗೆ ಫಿದಾಗ್ತಾ, ನೀನು ಬರ್ಡ್, ಆದರೆ ಚಿಕ್ಕ ಹುಡುಗಿ ಅಲ್ಲ ಅಂತ ಅವಳು ಟೀ ಶರ್ಟ್ ಮೇಲಿಂದ ಕಾಣಿಸ್ತಿರೋ ಕ್ಲೀವೇಜ್ ಕಡೆ ನೋಡ್ತಾನೆ ವಿರಾಟ್. ಅವನು ಎಲ್ಲಿ ನೋಡ್ತಿದ್ದಾನೋ ಎಂದು ನೋಡಿ ಚಂದನಾಗೆ ತನ್ನ ಕ್ಲೀವೇಜ್ ಅಷ್ಟು ಕ್ಲಿಯರಾಗಿ ಕಾಣಿಸೋದ್ರಿಂದ ಕೈಗಳಿಂದ ಕವರ್ ಮಾಡಬೇಕು ಅಂತ ನೋಡ್ತಾಳೆ. ಆದರೆ ಅವಳಿಗೆ ಆ ಚಾನ್ಸ್ ಕೊಡದೆ ಅಲ್ಲೇ ತಲೆ ಇಟ್ಟು ಕಣ್ಣು ಮುಚ್ಕೊಳ್ತಾನೆ ವಿರಾಟ್. ಸ್ವಲ್ಪ ಹೊತ್ತಿನ ನಂತರ ಅವಳ ಮೇಲಿಂದ ಪಕ್ಕಕ್ಕೆ ಸರಿತಾನೆ. ಆ ತಕ್ಷಣವೇ ಬೆಡ್ ಇಳಿದು ಓಡ್ ಹೋಗಬೇಕು ಅಂತ ನೋಡಿದ ಚಂದನಾಳ ಕೈ ಹಿಡ್ಕೊಂಡು ತನ್ನ ಮೇಲೆಳೆದು, ಇನ್ನೊಮ್ಮೆ ಎಂದಿಗೂ ಕೂಡ ನನ್ನಿಂದ ದೂರ ಹೋಗಬೇಕು ಅಂತ ಅಂದ್ಕೊಳ್ಬೇಡ, ಓಕೆ ಹ್ಞೂ ಅಂತ ವಾಶ್ರೂಮ್ಗೆ ಹೋಗ್ಬಿಡ್ತಾಳೆ ಚಂದನ. ವಾಶ್ರೂಮಿನಿಂದ ಹೊರಗೆ ಬಂದ ಚಂದನಾಗೆ ಆ ರೂಮ್ನಲ್ಲಿ ವಿರಾಟ್ ಇಲ್ಲದಿದ್ದರಿಂದ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಹೋಗಿ ಮಿರರ್ನಲ್ಲಿ ತನ್ನನ್ನು ತಾನು ನೋಡ್ಕೊಳ್ತಾಳೆ. ಇವತ್ತು ನಾನು ಒಂದು ರಾಕ್ಷಸನ ಹೆಂಡತಿ, ನನಗೀಗಲೂ ನಂಬಿಕೆ ಬರ್ತಿಲ್ಲ, ನಾನು ಯಾರ ಹತ್ರದಿಂದ ತಪ್ಪಿಸ್ಕೊಳ್ಬೇಕು ಅಂತ ಅಂದ್ಕೊಳ್ತಿದ್ದೀನೋ, ಈಗ ಜೀವನಮಾನವಿಡೀ ಇಲ್ಲೇ ಇರಬೇಕಾಗತ್ತೆ ಅಂತ ಅಂದುಕೊಂಡು ವಿರಾಟ್ ನಿನ್ನ ಮಿಸ್ಸಸ್ ಚಂದನ ವಿರಾಟ್ ಅಂತ ಮೀಡಿಯಾದ ಮುಂದೆ ಇಂಟ್ರಡಕ್ಷನ್ ಮಾಡಿದ ನೆನಪಾದ ಕೂಡಲೇ ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು, ಮದುವೆ ಬಗ್ಗೆ ಪ್ರತಿ ಹುಡುಗಿ ಏನೇನೋ ಕನಸು ಕಾಣ್ತಾಳೆ, ಆದರೆ ನನ್ನ ಮದುವೆ ನನಗೆ ಗೊತ್ತಿಲ್ಲದಂತೆ ಆಗ್ಬಿಡ್ತು. ಈಗ ನನ್ನ ಲೈಫ್ನಲ್ಲಿ ಪ್ರೀತಿ ಮದುವೆ ಒಂದು ಮೋಸದಂತೆ ಅಂತ ಹಿಂದಕ್ಕೆ ತಿರುಗಿದ ಚಂದನಾಗೆ ಅಲ್ಲಿ ವಿರಾಟ್ನನ್ನು ನೋಡಿ ಇದ್ದ ಜಾಗದಲ್ಲಿ ನಿಂತು ಬಿಡ್ತಾಳೆ. ಅವಳ ಕಡೆ ಒಮ್ಮೆ ನೋಡಿ ವಾಶ್ರೂಮ್ಗೆ ಹೋಗ್ಬಿಡ್ತಾನೆ ವಿರಾಟ್. ಕತೆ ಮುಂದುವರಿಯುತ್ತೆ. Thank you.